ನಮಸ್ತೆ ಮಕ್ಕಳೇ, ಈ ದಿನ ನಾವು ಪಾಠ ಹದಿನಾಲ್ಕು ಕಪ್ಪೆಯ ಹಾಡು ಪದ್ಯನ ನೋಡೋಣ. ಕಪ್ಪೆ ಅನ್ನೋದು ನೋಡಿದ್ದೀರಲ್ಲ ನೀವು, ಆಲ್ಮೋಸ್ಟ್ ಅಲ್ಲೂ ಇದೊಂದು ಉಭಯ ಜೀವಿ ಅಂತ ಕರೀತಾರೆ. ಇದನ್ನು ಇದು ನೀರಲ್ಲೂ ಇರುತ್ತೆ, ಮಣ್ಣಿನ ಮೇಲೂ ಇರುತ್ತೆ. ಮಣ್ಣ ಬಣ್ಣ ನೀಲಿ ಕಣ್ಣ ಸಣ್ಣ ಜೀವಿ ನಾನು, ಸಂಜೆ ಹೊತ್ತು ಕರೆ ಕೆರೆಯ ಸುತ್ತ ನೋಡಿರುವೆಯ ನೀನು. ಬೇಸಿಗೆಯಲ್ಲಿ ನೆಲದ ಒಳಗೆ ವಾಸಿಸಿರುವೆನು, ಸುಡುವ ಬಿಸಿಲ ಕಾಲದಲ್ಲಿ ಅಡಗಿ ಬಿಡುವೆನು. ಬಿತ್ತಿ ಬೆಳೆವ ಹಳ್ಳಿ ರೈತ ನನ್ನ ಗೆಳೆಯನು, ನನ್ನ ಕೊರಳ ಹಾಡಿಗಾಗಿ ಕಾಯುತ್ತಿರುವನು. ತುಂಟ ಹುಡುಗ ನನ್ನ ಕಂಡು ಕಲ್ಲು ಎಸೆವನು, ಅವನು ಬರಲು ಮಾರು ದೂರ ಜಿಗಿದು ಬಿಡುವೆನು. ಅದೋ ನೋಡು ಕೆರೆ ರಾಯ ಬರುತ್ತಲಿರುವನು, ಆದ್ದರಿಂದ ಈಗ ಹೋಗಿ ಮತ್ತೆ ಬರುವನು. ಗೋಪಾಲಕೃಷ್ಣ ಶಗ್ರಿತ್ತಾಯ ಅನ್ನೋ ಕವಿ ಈ ಪದ್ಯನ ಬರೆದಿದ್ದಾರೆ. ಇನ್ನೊಂದು ಸರಿ ಓದ್ತೀನಿ, ನೋಡ್ಕೊಳ್ಳಿ ಮಕ್ಕಳೇ. ಮಣ್ಣ ಬಣ್ಣ ನೀಲಿ ಕಣ್ಣ ಸಣ್ಣ ಜೀವಿ ನಾನು, ಸಂಜೆ ಹೊತ್ತು ಕೆರೆಯ ಸುತ್ತ ನೋಡಿರುವೆಯ ನೀನು. ಬೇಸಿಗೆಯಲ್ಲಿ ನೆಲದ ಒಳಗೆ ವಾಸಿಸಿರುವೆನು, ಸುಡುವ ಬಿಸಿಲ ಕಾಲದಲ್ಲಿ ಅಡಗಿ ಬಿಡುವೆನು. ಬಿತ್ತಿ ಬೆಳೆವ ಹಳ್ಳಿ ರೈತ ನನ್ನ ಗೆಳೆಯನು, ನನ್ನ ಕೊರಳ ಹಾಡಿಗಾಗಿ ಕಾಯುತ್ತಿರುವನು. ತುಂಟ ಹುಡುಗ ನನ್ನ ಕಂಡು ಕಲ್ಲು ಎಸೆವನು, ಅವನು ಬರಲು ಮಾರು ದೂರ ಜಿಗಿದು ಬಿಡುವೆನು. ಅದೋ ನೋಡು ಕೆರೆ ರಾಯ ಬರುತ್ತಲಿರುವನು, ಆದ್ದರಿಂದ ಈಗ ಹೋಗಿ ಮತ್ತೆ ಬರುವೆನು. ಅಂದರೆ ಇಲ್ಲಿ ಇರೋ ಕಪ್ಪೆ ಯಾವ ಬಣ್ಣ ಇದೆ ಅಂತಂದರೆ ಮಣ್ಣಿನ ಬಣ್ಣ. ಮಣ್ಣು ಯಾವ ಕಲರ್ ಇರುತ್ತೋ, ಸ್ಯಾಂಡ್ ಅಂತೀವಲ್ವ, ಅದು ಯಾವ ಕಲರ್ ಇರುತ್ತೋ ಆ ಕಲರ್ ಇರುತ್ತೆ. ಕೆಲವೊಂದು ಗ್ರೀನ್ ಕಲರು ಇರುತ್ತೆ, ಕೆಲವೊಂದು ಗ್ರೇ ಕಲರ್ ಇರುತ್ತೆ. ಸೊ ಹಾಗೆ ಇದು ಮಣ್ಣ ಬ ಮಣ್ಣಿನ ಕಲರು ಇಲ್ಲಿರೋ ಕಪ್ಪೆ ಇದೆ. ಅದರ ಕಣ್ಣು ಹೇಗಿರುತ್ತೆ ಅಂದರೆ ನೀಲಿಯಾಗಿರುತ್ತೆ, ಅಂದರೆ ಬ್ಲೂ ಕಲರ್ ಆಗಿರುತ್ತೆ. ಇದು ಎಂಥ ಜೀವಿ ಅಂತಂದರೆ ಇದೊಂದು ಚಿಕ್ಕ ಜೀವಿ, ಸಣ್ಣ ಜೀವಿ. ಸಂಜೆ ಹೊತ್ತು ಕೆರೆ ಸುತ್ತ ಇರುತ್ತೆ, ವಟ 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 ಅಂತ ಇರುತ್ತಲ್ಲ. ನೀವು ಹಾಗೆ ಅಲ್ವಾ, ಕ್ಲಾಸಲ್ಲಿ ಯಾವಾಗಾದರೂ ಮಾತಾಡ್ತಾ ಇದ್ದರೆ ಟೀಚರ್ ಬಂದು ಬೈತಾರಲ್ಲ, ಒಳ್ಳೆ ಹೊಸ ನೀರಿಗೆ ಬಂದಿರೋ ಕಪ್ಪೆಗಳ ಥರ ಹೊಡ್ಕೊತಿದ್ದೀರಾ ಅಂತ. ಹಾಗೆ ನೀರು ಬಂದರೆ ಅವು ವಟ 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 ಅಂತ ಅಂತ ಇರುತ್ತೆ. ಬೇಸಿಗೆಯಲ್ಲಿ ಎಲ್ಲಿರುತ್ತೆ ಅಂದರೆ ನೆಲದ ಒಳಗಡೆ ವಾಸವಾಗಿರುತ್ತೆ. ಕೆಲವೊಂದು ಸರಿ ನೀರಲ್ಲಿ ವಾಸವಾಗಿರುತ್ತೆ, ಕೆಲವೊಂದು ನೆಲದ ಮೇಲೆ, ಕೆಲವೊಂದು ಸರಿ ನೆಲದ ಒಳಗಡೆ ಕೂಡ ವಾಸವಾಗಿರುತ್ತೆ. ಏಕೆಂದರೆ ಆ ಬೇಸಿಗೆ ಕಾಲದಲ್ಲಿ ಅಂದರೆ ಸಮ್ಮರಲ್ಲಿ ತುಂಬ ಹಾಟ್ ಇರುತ್ತೆ, ಬಿಸಿಲು ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಅದು ಮಣ್ಣಲ್ಲಿ ಹೋಗಿ ವಾಸವಾಗಿರುತ್ತೆ. ಈತನ ಗೆಳೆಯ ಯಾರು? ಕಪ್ಪೆಯ ಗೆಳೆಯ ಯಾರು ಅಂದರೆ ಬಿತ್ತಿ ಬೆಳೆಯುವ ಹಳ್ಳಿ ರೈತ. ಏನನ್ನು ಬಿತ್ತೋದು? ಬೆಳೆಗಳನ್ನೆಲ್ಲ ಬಿತ್ತುತ್ತಾನಲ್ವಾ, ಅಂದರೆ ಬೆಳೆ ಬೆಳೀತಾನಲ್ವ. ಸೊ ಹಾಗಾಗಿ ಕಪ್ಪೆ ನ ಗೆಳೆಯ ಯಾರು? ರೈತ. ಆದರೆ ರೈತ ಈ ಕಪ್ಪೆಯ ಹಾಡಿಗಾಗಿ ಕಾಯ್ತಾ ಇರ್ತಾನಂತೆ. ಯಾಕೆ ಅಂದರೆ ಈ ಕಪ್ಪೆಯ ಹಾಡಿಗೆ ಕಾಯೋದು ಅಂತಂದರೆ ಮಳೆ ಹೆಚ್ಚಾಗಿ ಬಂದಾಗ ಈ ಕಪ್ಪೆ ಒಟ್ಕೊಟ್ಟತ್ತೆ. ಹಾಗಾಗಿ ಮಳೆ ಬರಬೇಕಲ್ವ, ಬೆಳೆ ಬಿತ್ತಬೇಕು ಅಂತಂದರೆ ರೈತ ಈ ಕಪ್ಪೆಯ ಹಾಡಿಗಾಗಿ ಕಾಯ್ತಾ ಇರ್ತಾನೆ. ಆ ಕಪ್ಪೆಗಳೇನು ಮಾಡುತ್ತೆ? ಜಿಗಿತಾ ಇರುತ್ತೆ ಅಲ್ವಾ? ಕ ಫ್ರಾಗ್ ರೇಸ್ ನೀವು ನೀವು ಮಾಡಿದ್ದೀರಲ್ಲ ಫ್ರಾಗ್ ರೇಸ್ ಸ್ಕೂಲಲ್ಲಿ, ಸೊ ಆ ರೀತಿ ಜಿಗಿತಾ ಇರುತ್ತೆ. ತುಂಟ ಹುಡುಗ ನನ್ನ ಕಂಡು ಕಲ್ಲು ಎಸೆಯುವನು. ಯಾರಾದರೂ ಚಿಕ್ಕ ಮಕ್ಕಳು, ನಾಟಿ ಚಿಲ್ಡ್ರನ್, ತುಂಟ ಮಾಡ್ತಾರಲ್ಲ ಅಂಥವ್ರು ಏನಾದರೂ ಸಿಕ್ಕಿದ್ರೆ ಏನು ಮಾಡ್ತಾರೆ? ಕಲ್ಲು ತಗೊಂಡು ಅದಕ್ಕೆ ಎಸೆಯಕ್ಕೆ ಹೋಗ್ತಾರಲ್ಲ, ಆವಾಗ ಅವನು ಬರಲು ಮಾರು ದೂರ ಜಿಗಿದು ಬಿಡುವೆನು. ಅಂದರೆ ಜಂಪ್ ಮಾಡಿಕೊಂಡು ಹೊರ್ಟೋಗ್ತೀನಿ ನಾನು, ಜಿಗಿದ್ಕೊಂಡು ಹೊರ್ಟೋಗ್ತೀನಿ ಅಂತ ಹೇಳ್ಬಿಟ್ಟು ಕಪ್ಪೆ ಹೇಳ್ತಿದೆ. ಅದೋ ನೋಡು ಕೇರೆ ರಾಯ ಬರುತ್ತಲಿರುವನು. ನಾನು ಹಾರ್ಕೊಂಡು ಹೊರ್ಟೋಗ್ತೀನಿ. ಕೆರೆ ರಾಯ ಅಂದರೆ ಅಲ್ಲಿ ಕೆರೆ ಬರ್ತಿದೆ, ಈಗ ನಾನು ಅದರಲ್ಲಿ ಹೊರ್ಟೋಗ್ತೀನಿ, ನೀರಲ್ಲಿ ಹೊರ್ಟೋಗ್ತೀನಿ ಅಂತ ಹೇಳ್ಬಿಟ್ಟು ಕಪ್ಪೆ ಹೇಳ್ತಿದೆ. ಇದನ್ನೆಲ್ಲ ಬರ್ದಿದ್ದು ಯಾರು ಅಂತಂದರೆ ಗೋಪಾಲಕೃಷ್ಣ ಶಗ್ರಿತಾಯ ಅನ್ನೋರು. ಇಲ್ಲಿ ನೋಡು, ಕಪ್ಪೆಯ ಬಣ್ಣ ಯಾವುದು? ಕಪ್ಪೆಯ ಬಣ್ಣ ಮಣ್ಣು. ಕಪ್ಪೆಯು ಮಣ್ಣಿನ ಬಣ್ಣ. ಕಪ್ಪೆಯ ಕಣ್ಣು ಹೇಗಿದೆ? ಕಪ್ಪೆಯ ಕಣ್ಣು ನೀಲಿಯಾಗಿದೆ ಅಥವಾ ಚಿಕ್ಕದಾಗಿದೆ. ಕಪ್ಪೆ ಯಾವ ಸಮಯದಲ್ಲಿ ಕಾಣಸಿಗುತ್ತದೆ? ಇದು ಸಂಜೆಯ ಸಮಯದಲ್ಲಿ ಕಾಣಸಿಗುತ್ತದೆ. ಬೇಸಿಗೆಯಲ್ಲಿ ಕಪ್ಪೆ ಎಲ್ಲಿ ವಾಸ ಮಾಡುತ್ತದೆ? ಬೇಸಿಗೆಯಲ್ಲಿ ಕಪ್ಪೆ ನೆಲದ ಒಳಗಡೆ ವಾಸ ಮಾಡ್ತದೆ. ಕಪ್ಪೆಯ ಗೆಳೆಯ ಯಾರು? ಕಪ್ಪೆಯ ಗೆಳೆಯ ರೈತನು. ರೈತ ಯಾವುದಕ್ಕಾಗಿ ಕಾಯ್ತಾ ಇರ್ತಾನೆ? ರೈತ ಕಪ್ಪೆಯ ಹಾಡಿಗಾಗಿ ಕಾಯ್ತಾ ಇರ್ತಾನೆ. ಸೊ ನಾನು ಇದಕ್ಕೆ ನೋಟ್ಸ್ನ ಬರೆದು ಕಳಿಸ್ತೀನಿ ಮಕ್ಕಳೇ, ನೀವು ಅದನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ. ಬಾಯ್.